ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಾಂಬಾರ್ ಅವರೆಕಾಯಿ ಹಾಗೆ ಇಲ್ಲ ಸಾಂಬಾರ್ ಸೌತೆಕಾಯಿ ಹಾಗೆ ಅವರೆಕಾಯಿನ ಹಾಕ್ಬಿಟ್ಟು ತುಂಬಾ ಈಸಿ ಮೆಥಡಲ್ಲಿ ಸಾಂಬಾರನ್ನ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಯಾವಾಗಲೂ ನಾವು ಬೇಳೆ ಮಾತ್ರ ಹಾಕ್ತಾ ಇದ್ವಲ್ಲ, ಇವತ್ತು ಅವರೆಕಾಯಿನೂ ಹಾಕಿ ಸಾಂಬಾರ್ ಸೌತೆಕಾಯಿ ಸಾರನ್ನ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಂಬಿಡೋಣ. ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೌತೆಕಾಯಿನ ನಿಮ್ಗತ್ರ ತೋರಿಸ್ಬೇಕಂತ ಹೇಳಿ ಕಟ್ ಮಾಡಲಿಲ್ಲ ಸೌತೆಕಾಯಿನ ಮಾತ್ರ. ಸೊ ಸೌತೆಕಾಯಿನ ಕಟ್ ಮಾಡಿ ಸೌತೆಕಾಯಿನಲ್ಲಿರೋವಂಥ ಬೀಜನೆಲ್ಲ ತೆಗೆದುಬಿಡೋಣ. ಮೊದಲಿಗೆ ಬೀಜ ಎಲ್ಲ ತೆಗೆದು ಸೌತೆಕಾಯಿನ ಪೀಸ್ ಪೀಸ್ ಮಾಡ್ಕೊಂಬಿಡೋಣ ಈ ರೀತಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆ ಅಥವಾ ದೋಸೆ, ಇಡ್ಲಿ, ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಇದೇ ರೀತಿ ಕಟ್ ಮಾಡ್ಕೊಂಬಿಡೋಣ. ಸಾಂಬಾರು ಸೌತೆಕಾಯಿ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ನೈಟ್ ಅಡುಗೆಗೆ ರೆಡಿ ಮಾಡ್ತಿರೋದು. ಆಫೀಸ್ ಕೆಲಸ ಎಲ್ಲ ಮುಗೀತು, ಇವಾಗ ಬಂದೆ ಒಂದು ಸ್ವಲ್ಪ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ. ಸೊ ಅಡುಗೆ ಮಾಡಿ ಊಟ ಮಾಡಿ ಮಲಗೋದಷ್ಟೆ. ಹಾಗೆ ಬ್ರೆಡ್ ತಂದಿದ್ದೆ ಮಧ್ಯಾಹ್ನ. ಸೊ ಬ್ರೆಡ್ ಪಿಜ್ಜಾ ಮಾಡೋಣ ಅಂತ ಹೇಳಿಬಿಟ್ಟು ಬ್ರೆಡ್ ಪಿಜ್ಜಾಗೂ ರೆಡಿ ಮಾಡಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಶೇರ್ ಮಾಡ್ತೀನಿ. ನಾನು ಮಾಡ್ತಿರೋದು ಬಂದು ಒಂದು ಐದರಿಂದ ಆರು ಏಳು ಜನಕ್ಕೆ ಆಗೋ ಅಷ್ಟು. ಸೊ ನೀವು ಒಬ್ಬರು ಇಬ್ಬರಿದ್ದರೆ ಅರ್ಧ ಸೌತೆಕಾಯಿ ಹಾಕ್ಕೊಂಡ್ರೆ ಸಾಕು. ನಾನು ಪೂರ್ತಿ ಹಾಕ್ಕೊತಿದ್ದೀನಿ. ನಾನು ಈ ಸೌತೆಕಾಯಿನ ಜೆಪ್ಟೋದಲ್ಲಿ ಬುಕ್ ಮಾಡಿಕೊಂಡೆ. ಆ್ಯಕ್ಚುಲಿ ಸೇಮ್ ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ನಾನು ಸೌತೆಕಾಯಿ ಇದು ತರಕಾರಿನ ಯಾವ ರೀತಿ ಬುಕ್ ಮಾಡ್ತೀನಿ ಕಡಿಮೆ ಬೆಲೆ ಇರುವಾಗ ಅಂತ ಹೇಳಿ. ಸೌತೆಕಾಯಿ ನನಗೆ ಹದಿನೈದು ರೂಪಾಯಿಗೇನೋ ಸಿಕ್ತು. ಫ್ರಿಜ್ಜಲ್ಲೇ ಇತ್ತು ಇಷ್ಟು ದಿನ ಸೌತೆಕಾಯಿ. ಈಗ ಕುಕ್ಕರ್ ಒಳಗಡೆ ಹೋಗ್ತಿದೆ ಸೌತೆಕಾಯಿ.
ಹೇಳ್ತೀರಾ ಹಿಂದಿಯಾ?
ಇನ್ನೊಂದು ಹೋಮ್ವರ್ಕ್ ಪೆಂಡಿಂಗ್ ಇದೆ.
ಅದೇ ಬರ್ತಾ ಇರೋದು. ಏನಮ್ಮ
ಎಲ್ಲ ಒಂದೇ ಸಮ ಒಗ್ಗರಣೆ ಎಲ್ಲ ಹಾಕಿ ಕುಕ್ಕರ್ನಲ್ಲಿ ಇಟ್ಬಿಡೋಣ.
ಈಗ ಸಾಂಬಾರ್ಗೆ ಈರುಳ್ಳಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನೀಗ ಪಿಜ್ಜಾ ಮಾಡ್ತೀನಿ ಅನ್ನಲ್ಲ, ಅದಕ್ಕೆ ಟೊಮೆಟೊನು ಕಟ್ ಮಾಡ್ತಿದ್ದೀನಿ. ಟೊಮೆಟೊ ಒಂದು ಟೊಮೆಟೊ ಎತ್ಕೊಂಡಿದ್ದೀನಿ, ಪಿಜ್ಜಾಗೂ ಆಗುತ್ತೆ ಹಾಗೆ ಸಾಂಬಾರ್ಗೂ ಅಂತ ಹೇಳ್ಬಿಟ್ಟು. ನೀವು ಪಿಜ್ಜಾ ಮಾಡೋಕ್ಕೆ ಟೊಮೆಟೊ ಹಾಕುವಾಗ ಈ ಪಲ್ಪೆಲ್ಲ ಇರುತ್ತಲ್ಲ ಟೊಮೆಟೊ ಒಳಗಡೆ ಬೀಜ, ಅದನ್ನೆಲ್ಲ ನಾನು ಸಾಂಬಾರ್ಗೆ ಹಾಕ್ಬಿಡ್ತೀನಿ. ಹಾಗೆ ಈ ರೀತಿ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊಂಡ್ಬಿಡೋಣ. ಬರೀ ಟೊಮೆಟೊ ಟೊಮೆಟೊ ಚರ್ಮ ಇದ್ರೆ ಸಾಕು, ಒಳಗಡೆ ಇರೋ ಬೀಜನೆಲ್ಲ ಸಾಂಬಾರ್ಗೆ ಹಾಕ್ಬಿಡೋಣ. ಪಿಜ್ಜಾಗೆ ಚರ್ಮ ಮಾತ್ರ ಸಾಕು. ಇದು ಸಾಂಬಾರ್, ಅರ್ಧ ಟೊಮೆಟೊ ಸಾಂಬಾರು, ಅರ್ಧ ಟೊಮೆಟೊ ಪಿಜ್ಜಾಗೆ ಆಯ್ತು. ಈಗ ಈಗ ಕುಕ್ಕರ್ ಇಡ್ತಿದ್ದೀನಿ. ಕುಕ್ಕರ್ನಲ್ಲಿರೋ ನೀರು ಒಂದು ಸ್ವಲ್ಪ ಇದಾಗಲಿ. ಹಾಗೆ ಇದೆಲ್ಲ ಮಸಾಲೆ ಇಟ್ಕೊಂಡಿದ್ದೀನಿ, ಆಮೇಲೆ ಇದು ಹುರ್ಕೊಂಡ್ಬಿಡೋಣ.
ಪಾತ್ರೆ ಡಿಸೈನ್ ಡಿಸೈನ್ ಆಗಿದೆ.
ಎಲ್ಲ ಅವಾಗ ತಗೊಂಡಿದ್ದೆ. ಓಕೆ, ಕುಕ್ಕರ್ನಲ್ಲಿ ನೀರು ಇದಾಗಲಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಪಕ್ಕದಲ್ಲಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿ, ಇದು ಗುಂಟೂರು ಮೆಣಸಿನ್ಕಾಯಿ ನಾಲ್ಕು. ಇದು ಖಾರ ಇರುತ್ತೆ, ಇದು ಅಷ್ಟು ಖಾರ ಇರಲ್ಲ. ಈ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋದು ಏನಕ್ಕೆ ಅಂದರೆ ಕಲರು, ಸಾಂಬಾರು ಕಲರು ತುಂಬಾ ಚೆನ್ನಾಗಿರುತ್ತೆ. ನಾವು ಸಾಂಬಾರು ಪುಡಿ ಏನೂ ಹಾಕ್ತಿಲ್ಲ, ಹಾಗಾಗಿ ಈ ರೀತಿ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಹಾಗೆ ಧನಿಯಾ ಕಾಳು, ಒಂದು ಸ್ವಲ್ಪ ಜೀರಿಗೆ, ಒಂದು ಹತ್ತು ಕಾಳು, ಇದು ಒಂದು ಹತ್ತು ಕಾಳು ಆಗೋಷ್ಟು ಮೆಂತ್ಯ. ಇದು ಪೂರ್ತಿ ಪ್ಯಾನ್ಗೆ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಂಬಿಡೋಣ. ಇಷ್ಟು ಹಾಕಿದ್ರೆ ಸಾಕು ಸಾಂಬಾರ್ಗೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮಗು ಅಳ್ತಾನೇ ಇದ್ದಾಳೆ. ಓಕೆ, ಈಗ ಈರುಳ್ಳಿ ಹಾಕ್ಕೊಂಬಿಡೋಣ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಹಾಗೆ ಕುಟ್ಟಿ ಎತ್ತಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನೂ ಹಾಕ್ಕೊಂಬಿಡೋಣ. ಈಗ ಟೊಮೆಟೊನು ಹಾಕ್ಕೊಳ್ತಿದ್ದೀನಿ.
ಆ್ಯಕ್ಚುಲಿ ಒಂದು ಮಿಸ್ಟೇಕ್ ಮಾಡಿದೆ, ಏನು ಗೊತ್ತಾ, ಪಿಜ್ಜಾಗೆ ಕಟ್ ಮಾಡಿ ಇಟ್ಟಿದ್ದ ಟೊಮೆಟೊನ ಸಾಂಬಾರ್ಗೆ ಹಾಕ್ಬಿಟ್ಟೆ. ಸೊ ಹೋಗ್ಲಿ, ಇವಾಗ ಒಂದು ಪೂರ್ತಿ ಟೊಮೆಟೊ ಹಾಕ್ತಾ ಇದ್ದೀನಿ ಇದಕ್ಕೇನೆ. ತಿರ್ಗಾ ಇನ್ನೊಂದು ಸ್ವಲ್ಪ ಪಿಜ್ಜಾಗೆ ಕಟ್ ಮಾಡಬೇಕು ಟೊಮೆಟೊನ.
Sambar tomato, pizza tomato both mixed.
ಹ್ಞೂ, ಎರಡು ಮಿಕ್ಸ್ ಆಯಿತು. ಓಕೆ, ಅದಕ್ಕೆ ಎರಡು ಅಡುಗೆ ವಸ್ತು ಒಂದು ಕಡೆ ಇಟ್ಕೊಂಡ್ರೆ ಯಾವ್ದು ಹಾಕ್ತೀವಿ ಅಂತ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಗುಂಡು ಮೆಣಸಿನ್ಕಾಯಿ ಹಾಕ್ಬೇಕ್ಯಾ ಸಾಂಬಾರ್ಗೆ? ಕ್ಯಾಪ್ಸಿಕಮ್ನ
ಅಯ್ಯೋ, ಓಕೆ, ಈಗ ಅವರೆಕಾಯಿ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಅವರೆಕಾಯಿನೂ ಹಾಕೊಂಡ್ಬಿಡೋಣ. ಹೇಗೋ ಅವರೆಕಾಯಿ ಸೀಸನ್ ಅಲ್ವಾ, ಮಾಡ್ಕೊಳ್ಳಿ.
ಹೊಸ ತಟ್ಟೆನೂ ಯೂಸ್ ಮಾಡಿಬಿಟ್ಟಾ?
ಬೇಳೆನ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ, ನೀರೆಲ್ಲ ತೆಗೆದ್ಬಿಡೋಣ. ತುಂಬ ಬೇಳೆ ಬೇಡ, ಒಂದು ಸ್ವಲ್ಪ ಬೇಳೆ ಇದ್ದರೆ ಚೆನ್ನಾಗಾಗುತ್ತೆ ಸಾಂಬಾರು. ಹಾಗಾಗಿ ಸ್ವಲ್ಪ ಬೇಳೆ ಹಾಕಿದ್ದೀನಿ. ಬೇಳೆನ ಕುಕ್ಕರ್ನಲ್ಲಿ ಇದು ರೋಸ್ಟ್ ಆಗಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡ್ತಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು. ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಬಿಡೋಣ. ಇದೊಂದು ಸ್ವಲ್ಪ ಆರಲಿ. ಇರು ಒಂದು ನಿಮಿಷ ಆಫ್ ಮಾಡಿ. ಆ್ಯಕ್ಚುಲಿ ಈರುಳ್ಳಿ ಹಾಗೆ ಟೊಮೆಟೊ, ಅವರೆಕಾಯಿ ಹಾಗೆ ಒಂದು ಸ್ವಲ್ಪ ಬೇಳೆ ಘಮ ಸಖತ್ತಾಗಿ ಬರ್ತಿದೆ ಇದು ಎಣ್ಣೆನಲ್ಲೇ ಫ್ರೈ ಆಗುವಾಗಲೇ. ಈಗ ನಾನು ಸೌತೆಕಾಯಿ ಹಾಕ್ತಾ ಇದ್ದೀನಿ, ಸಾಂಬಾರು ಸೌತೆಕಾಯಿ. ಪೂರ್ತಿ ಸಾಂಬಾರು ಸೌತೆಕಾಯಿನ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ತಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಅರ್ಶಿನದ ಪುಡಿ ಸ್ವಲ್ಪ, ಪೂರ್ತಿ ಮಿಕ್ಸ್ ಮಾಡಿಬಿಡೋಣ.
ಈಗ ನಾನು ಮಿಕ್ಸಿ ಜಾರ್ನಲ್ಲಿ ಮಿಕ್ಸಿ ಜಾರ್ನಲ್ಲಿ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಈಗ ಒಂದು ಇಡೀ ಆಗೋಷ್ಟು ಕಾಯಿ ತುರಿನ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಬಿ ಎತ್ತಿಟ್ಕೊಂಬಿಡೋಣ. ಈಗ ಮಸಾಲೆ ರುಬ್ಬಿ ಆಗಿದೆ.
ಮಸಾಲ ಸ್ಮೆಲ್ ಚೆನ್ನಾಗಿದೆ.
ಹ್ಞೂ ಅದು ಧನಿಯಾ ಕಾಳು ಹಾಕಿರ್ತೀವಲ್ಲ, ಯಾವಾಗಲೂ ಧನಿಯಾ ಕಾಳು ಸ್ಮೆಲ್ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲೆನಲ್ಲೇ ಸ್ವಲ್ಪ ಮಸಾಲೆ ಇರೋದ್ರಿಂದ ಇದರಲ್ಲೇ ನೀರು ಹಾಕ್ಕೊಂಬಿಟ್ಟು ಹಾಕ್ಕೊತೀವಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿ ಹಾಕ್ಕೊಳ್ಳಿ. ಮಸಾಲೆ ಎಲ್ಲ ಹಾಕಾಗಿದೆ. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸಾಂಬಾರು ಇನ್ನೂ ತುಂಬ ತೆಳು ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು, ಅಥವಾ ಮೀಡಿಯಮಲ್ಲಿ ಬೇಕಾದರೆ ನಿಮ್ಗೆ ಹೇಗೆ ಬೇಕೋ ಹಾಗೆ ನೀರು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಇದಕ್ಕೆ ಮೆಣಸಿನ ಪುಡಿ ಹಾಗೆ ಎಕ್ಸ್ಟ್ರಾ ಧನಿಯಾ ಪುಡಿ, ಸಾಂಬಾರು ಪುಡಿ ಏನೂ ಹಾಕ್ತಿಲ್ಲ. ಯಾಕಂದರೆ ನಾವೆಲ್ಲನೂ ಮೊದಲೇ ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ, ಮೊದಲೇ ಹಾಕ್ಬಿಟ್ಟಿದ್ದೀವಿ. ಸೊ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ತೊಳ್ಕೊಂಡು
ಹ್ಞೂ ಹ್ಞೂ ನಾಳೆನೇ ಶುಕ್ರವಾರ.
ಹಾಗೆ ಇದು ಕೊತ್ತಂಬರಿ ಸೊಪ್ಪನ್ನು ಹಾಕಾಗಿದೆ.
ಬೇಡ, ಭಾನುವಾರ ಹೋಗ್ಸೋಣ. ಹ್ಞೂ.
ಹಾಗೆ ಓ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಟ್ಬಿಡೋಣ. ಸೊ ಸಾಂಬಾರು ರೆಡಿ ಆಗಲಿ. ಈಗ ಈಗ ಎಲ್ಲ ಇದೆಲ್ಲ ಎತ್ತಿ ಬಚ್ಚಲಿಗೆ ಹಾಕ್ಬಿಡು.
ಪಾ ಎಷ್ಟು ಪಾತ್ರೆ ನೋಡಿ, ನೀವೇ ನೋಡಿ. ಸಿಂಕ್ ತುಂಬಿಸ್ತಾ ಇದ್ದಾರೆ. ಈಗ ಪಿಜ್ಜಾ ಮಾಡುವಾಗ ಅದಕ್ಕಿಂತ ಡಬಲ್ ಪಾತ್ರೆ ಬೀಳುತ್ತೆ.
ಕಿಟಕಿ ಓಪನ್ ಮಾಡಿ, ಗಾಳಿ ಬರಲಿ.
ಓಕೆ, ನೆಕ್ಸ್ಟು ಇದೆಲ್ಲ ಏನಿದೆ, ಎರಡು ಈರುಳ್ಳಿ ಎಕ್ಸ್ಟ್ರಾ ಇದೆ. ಓಕೆ, ಇದಾದಮೇಲೆ ಇದು ಮಾಡೋಣ. ಈಗ ಎರಡು ವಿಷಲ್ ಬಿಟ್ಟೆ, ಚೆನ್ನಾಗೆ ಸೌತೆಕಾಯಿ ಎಲ್ಲ ಬೆಂದೋಗ್ಲಿ ಅಂತ ಹೇಳಿ. ನೋಡಿ, ಫೋಟೋ ತೆಗೆ. ಓಕೆ, ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ ಸಾಂಬಾರನ್ನ. ಮಂಗಳೂರು ಸೌತೆಕಾಯಿ ಹಾಗೆ ಬೆಂಗಳೂರು ಅವರೆಕಾಯಿ ಸಾಂಬಾರು ನೋಡಿ ಚೆನ್ನಾಗಿದೆ.
ಎರಡು ಎರಡು ಊರ್ನಾನು ಮಿಕ್ಸ್ ಮಾಡಿ ಒಂದು ಸಾರು.
ಹಾಂ,
ಹ್ಞೂ ಓಕೆ.
ಈ ಕುಕ್ಕರ್ನಲ್ಲಿ ಅನ್ನಕ್ಕೆ ಇಟ್ಟಿದ್ವಿ, ಅನ್ನ ಓಪನ್ ಆಯಿತು. ಪ್ಲೇಟಿಗೆ ಅನ್ನ ಹಾಕ್ಬಿಡೋಣ. ಬಿಸಿ ಬಿಸಿ ಅನ್ನದ ಜೊತೆ ಬೇಕಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವಿಬೋದು, ಅಥವಾ ಬರೀ ಸಾಂಬಾರ ಬರೀ ಸಾಂಬಾರು ಜೊತೆ ತಿನ್ಬೋದು. ನೋಡಿದ್ರಲ್ಲ, ಅವರೆಕಾಯಿ ಹಾಗೆ ಸೌತೆಕಾಯಿನ ಹಾಕಿ ಯಾವ ರೀತಿ ಸಾಂಬಾರನ್ನ ಮಾಡ್ಕೋಬೋದು ಅಂತ ಹೇಳಿ. ಈ ಸಾಂಬಾರನ್ನ ನೀವು ಟ್ರೈ ಮಾಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಹೊಸ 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 ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.